ಐಪಿಎಲ್ ನಡೆಯುವ ಎರಡು ತಿಂಗಳ ಕಾಲ ಯುವಕರು ಫುಲ್ ಬ್ಯುಸಿ. ಹಳ್ಳಿ ಹಳ್ಳಿಗಳಲ್ಲೂ ಬೆಟ್ಟಿಂಗ್ದೇ ಮಾತು. ಬೆಟ್ಟಿಂಗ್ ದಂಧೆಗೆ ಬಲಿಯಾದ ಯುವಕರು ತಮ್ಮ ಹಣ ಮಾತ್ರವಲ್ಲ, ಭವಿಷ್ಯವನ್ನೇ ಕಳೆದುಕೊಳ್ಳುತ್ತಿದ್ದಾರೆ. ಕೋಟ್ಯಾಂತರ ರೂಪಾಯಿ ಹಣದ ವ್ಯವಹಾರ ನಡೆಯುವ ಈ ಬೆಟ್ಟಿಂಗ್ ದಂಧೆಗೆ ಕಡಿವಾಣವೇ ಇಲ್ಲವಾ? ಬೆಟ್ಟಿಂಗ್ ನಿಗ್ರಹಿಸುವ ಕಾನೂನು ಹಲ್ಲಿಲ್ಲದ ಹಾವೇ? ಬೆಟ್ಟಿಂಗ್ ದಂಧೆಗೆ ಕಡಿವಾಣ ಹಾಕಬೇಕಂದ್ರೆ ಒಂದೇ ಒಂದು ದಾರಿ. ಸದ್ಯ ಇರುವ ಕಾನೂನು ಇನ್ನೂ ಕಠಿಣವಾಗಬೇಕು. ಜನರಿಗೆ ಭಯ ಬರಬೇಕು. ಐಪಿಎಲ್ ಹವಾ ಶುರುವಾಗಿದೆ. ಕಳೆದ ಎರಡು ವಾರಗಳಿಂದ ದೇಶದಲ್ಲಿ ಐಪಿಎಲ್ದೇ ಸುದ್ದಿ. ಇದರ ಜೊತೆಯಲ್ಲಿ ಬೆಟ್ಟಿಂಗ್ ಭರಾಟೆ ಕೂಡ ಜೋರಾಗಿದೆ. ರೇಸ್ ಕೋರ್ಸ್ನಲ್ಲಿ ಕುದುರೆ ಬಾಲಕ್ಕೆ ದುಡ್ಡು ಕಟ್ಟುವ ಮಂದಿ, ಇಸ್ಪೀಟು, ಲಾಟರಿ ಹಿಂದೆ ಬೀಳುವ ಜನರೆಲ್ಲ ಇದೀಗ ಐಪಿಎಲ್ ಹಿಂದೆ ಬಿದ್ದಿದ್ದಾರೆ. ಅದರಲ್ಲೂ ಯುವಕರಿಗೆ ಐಪಿಎಲ್ ಬೆಟ್ಟಿಂಗ್ಗಳು ಹೆಚ್ಚಾಗ್ತಿದೆ. ಒಂದೊಂದು ರನ್ನಿಗೂ ದುಡ್ಡು, ಗೆದ್ದರೂ ಕಾಸು, ಸೋತರೂ ಕಾಸು. ಆದರೆ ಬೆಟ್ಟಿಂಗ್ ಬಲೆಗೆ ಬಿದ್ದೋರ ಜೀವನ ಲಾಸು. ಐಪಿಎಲ್ ಬೆಟ್ಟಿಂಗ್ ವಿಷಯವಾಗಿ Karnataka ಕೋಲಿ ಕಬ್ಬಲಿಗ ಎಸ್ಸಿ ಎಸ್ಟಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಜಮಾದಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್ಕಾರ ಎಷ್ಟೇ ಗಮನ ಕೊಟ್ಟರೂ ಕೂಡ ಇವತ್ತು ವ್ಯವಸ್ಥಿತವಾದಂಥ ಬೆಟ್ಟಿಂಗ್ ದಂಧೆ ಇವತ್ತು I P ಎಲ್ಲಲ್ಲಿ ನಡೀತಾ ಇದೆ. ಇವತ್ತು Karnataka ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿರುವಂಥ ಅನೇಕ ಜನ I P ಎಲ್ಲಲ್ಲಿ ಇವತ್ತು ಬೆಟ್ಟಿಂಗ್ ಆಡೋ ಮೂಲಕ ಹಾಳಾಗ್ತಾ ಇದ್ದಾರೆ. ಅದಕ್ಕೆ ನಾವು ಯುವಕರಿಗೆ ಇವತ್ತು ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಕ್ರಿಕೆಟ್ ಅಭಿಮಾನಿಗಳಿಗೆ, ಪ್ರತಿಯೊಬ್ಬ ಏನು I P L ಅಭಿಮಾನಿಗಳಿಗೆ, ಇದರಲ್ಲಿ ಏನು ಕೆಲವು ಯುವಕರು I P L ಆಡ್ತಾ ಇದ್ದಾರೆ, ಇವತ್ತು ತಮ್ಮ ಹತ್ತಿರ ಇರುವಂಥ ಹಣ ಹಾಕೋದಲ್ದೇ ಇವತ್ತು ಸಾಲ ಸೂಲ ಮಾಡಿ ಕೂಡ I P L ಬೆಟ್ಟಿಂಗ್ನಲ್ಲಿ ತೊಡಗ್ತಾ ಇದ್ದಾರೆ. ಇವತ್ತು ಇವರಿಗೆ ಪ್ರಚೋದನೆ ನೀಡುವಂತೆ ಇವತ್ತು ಈ ದೇಶದಲ್ಲಿರುವಂಥ ಸೆಲೆಬ್ರಿಟಿಗಳು, ಇವತ್ತು ಹೀರೋ ಏನು ಇದ್ದಾರೆ, ಪಿಕ್ಚರ್ ಮಾಡುವಂಥ ಹೀರೋಗಳು, ಈ ದೇಶದಲ್ಲಿರುವಂಥ ಅನೇಕ ಸೆಲೆಬ್ರಿಟಿಗಳು ಇವತ್ತು ಅವರು ಆ್ಯಡ್ ಕೊಡ್ತಾರೆ, ಅವರು ಪ್ರಚಾರ ಕೊಡ್ತಾರೆ. ಇವತ್ತು I P L ಜೊತೆಗೆ ಇವತ್ತು ನೋಡ್ರಿ ನೀವು, ಇವತ್ತು ಮೊಬೈಲ್ನಲ್ಲಿ ಬರ್ತಾವ ರಮ್ಮಿ, ಲೂಡೋ, ಇದು ಎಲ್ಲ ಏನಪ್ಪ ಅಂದ್ರೆ ಪ್ರಚಾರ ಕೊಡೋರು ಯಾರಪ್ಪ ಅಂದ್ರೆ ಈ ದೇಶದಲ್ಲಿರುವಂಥ ಸೆಲೆಬ್ರಿಟಿಗಳು. ಈ ಸೆಲೆಬ್ರಿಟಿಗಳು ಹ್ಯಾಂಗೆ ಪ್ರಚಾರ ಕೊಡ್ತಾರಪ್ಪ ಅಂದ್ರೆ ಅಲ್ಲಿ ತಮ್ಮ ಲಾಭಕ್ಕಾಗಿ ಪ್ರಚಾರ ಕೊಡ್ತಾರೆ ಅವರು. ಅವ್ರೇನೋ ಆ ಕಂಪನಿಯಿಂದ ಅವ್ರಿಗೆ ಪರ್ಸೆಂಟೇಜ್ ಬರ್ತದ, ದುಡ್ಡು ಬರ್ತದ, ಪ್ರಚಾರ ಕೊಡ್ತಾರ. ಅವ್ರು ಇದು ವಿಚಾರ ಮಾಡಲ್ಲ. ಅವ್ರ ಅಭಿಮಾನಿಗಳೇನಿರ್ತಾರೆ ಯುವಕರು, ಅವರಿಗೆಲ್ಲ ಹ್ಯಾಂಗೆ ಹೇಳ್ತಾರೆ, ನೀವು ಒಂದು ರೂಪಾಯಿ ಹಿಡ್ಕೊಂಡು ಒಂದು ಕೋಟಿ ರೂಪಾಯಿಗೆ ರಮ್ಮಿ ಆಡ್ರಿ ಅಂತ ಹೇಳ್ತಾರೆ ಬಿಂದಾಸ್. ಮೊದಲು ನಂಬಲ್ಲಿ ಹ್ಯಾಂಗಿತ್ತು, ರಮ್ಮಿ ಆಡ್ಲಿಕ್ಕೆ ಹೋಗ್ತಾರ ಜನ ಅಂದರೆ ಎಲ್ಲ ಭಾಳಷ್ಟು ಜನ ಅವ್ರಿಗೆ ಬೈತಿದ್ರು, ಕೆಲಸ ಮಾಡ್ರಿ, ಉದ್ಯೋಗ ಮಾಡ್ರಿ, ಇದು ಮಾಡೋದ್ರಿಂದ ನಿಮ್ಮ ಸಂಸಾರ ಹಾಳಾಗ್ತದೆ ಬೈತಿದ್ರು. ಆದ್ರೆ ಇವತ್ತು ಮೊಬೈಲ್ದಾಗ ಓಪನ್ ಆಗಿ ಹೇಳಕತ್ತಾರ ಕೆಲವು ಯುವಕರು, ನೀವು ರಮ್ಮಿ ಆಡ್ರಿ, ಲೋಡೋ ಆಡ್ರಿ, ಅಳಗಾಲಾಗಿ ಹೋರ್ರಿ ಅಂತ ಹೇಳಿ ಸೆಲೆಬ್ರಿಟಿಗಳು ಹೇಳಕತ್ತಾರ. ಹಂಗೆ ನಮ್ಮ ಯುವಕರು ಇವತ್ತು ಎಚ್ಚೆತ್ಕೋಬೇಕು.
ಇವತ್ತು ಇದರಲ್ಲಿ ಏನು I P ಎಲ್ಲಲ್ಲಿ ಬೆಟ್ಟಿಂಗ್ ಆಡಿ ಅನೇಕ ಇವತ್ತು kalburgi ಜಿಲ್ಲೆಯಲ್ಲಿ ಸುಮಾರು ಜನ ಯುವಕರು ಯಾವಾಗ I P L ಚಾಲು ಆಗ್ತದೆ ಪ್ರತಿ ವರ್ಷ ಸಾಧಾರಣ ಇಲ್ಲಂದ್ರೂ ಒಂದು ಹತ್ತು ಜನ ಯುವಕರು ಆತ್ಮಹತ್ಯೆ ಮಾಡ್ಕೋತಾರೆ. ಯಾಕೆ ಆತ್ಮಹತ್ಯೆ ಮಾಡ್ಕೋತಾರಪ್ಪ ಅಂದ್ರೆ ಅವರು ಬೆಟ್ಟಿಂಗ್ ಆಡಿರ್ತಾರೆ, ಸಾಲ ಮಾಡಿರ್ತಾರೆ, ಆ ಸಾಲ ತೀರ್ಸ್ಲಿಕ್ಕೆ ಆಗ್ಲಾರ್ದೇನೆ ಇವತ್ತು ಆತ್ಮಹತ್ಯೆ ಮಾಡ್ಕೋತಾರೆ. ಆ ಕುಟುಂಬ ಕೂಡ ಇವತ್ತು ಬೀದಿಗೆ ಬರ್ತದೆ. ಇವ ಇವತ್ತು ಇವತ್ತು ಮನೆ ನಡೆಸ್ಬೇಕಾಗಿರುವಂಥ ಯುವಕರು ಇಂಥ ಒಂದು ಕ್ರೀಡೆಯಲ್ಲಿ ತೊಡಗಿ ಇವತ್ತು I P ಎಲ್ಲಲ್ಲಿ ಬೆಟ್ಟಿಂಗ್ ಕಟ್ಟಿ ಹಾಳಾದ ಮೇಲೆ ಆ ಮನೆ ಕೂಡ ರೋಡಿಗೆ ಬರ್ತಾ ಇದ್ದಾರೆ. ಅನೇಕ ಜನ ಇವತ್ತು ಸಾವಿಗೀಡಾಗ್ತಾ ಇದ್ದಾರೆ. ಇವತ್ತು ಭಾರತ ದೇಶದಲ್ಲಿ ನೋಡ್ರಿ ನೀವು, ತಾವೆಲ್ಲ ಇವತ್ತು ಭಾಳಷ್ಟು ಜನ ಕ್ರಿಕೆಟ್ ಅಭಿಮಾನಿಗಳು ಇದ್ರ ಬಗ್ಗೆ ವಿಚಾರ ಮಾಡ್ರಿ. ಕ್ರಿಕೆಟ್ ಏನಪ್ಪ ಅಂದ್ರೆ ಒಂದು ಮನೋರಂಜನೆಗಾಗಿ ಕ್ರಿಕೆಟ್, ಮನೋರಂಜನೆ ಸಲುವಾಗಿ. ಇದಕ್ಕೆ ಬಿಟ್ಟರೆ ಇದ್ರದಿಂದ ಏನು ಯಾವುದೇ ಲಾಭ ಬರಲ್ಲ. ಬರೇ ಮನಸ್ಸಿಗೆ ಖುಷಿ, ಏ ನಾವು ಟೀಮ್ ಎಷ್ಟು ಹೊಡಿತು, ನಮ್ಮ ಟೀಮ್ ಎಷ್ಟು ಹೊಡಿತು ಅನ್ನೋದು ಖುಷಿ. ನಮ್ಮ ದೇಶದಲ್ಲಿರುವಂಥ ಯುವಕರು ದಯಮಾಡಿ ನೀವು ಬೆಟ್ಟಿಂಗ್ ಆಡ್ಲಿಕ್ಕೆ ಹೋಗ್ಬೇಡ್ರಿ. ದಯಮಾಡಿ ನೀವು ಏನು ಇಂಥ ಕೆಟ್ಟ ಚಟಗಳಿಗೆ ಬಲಿಯಾಗಬೇಡ್ರಿ. ಇವತ್ತು ಬೆಟ್ಟಿಂಗಪ್ಪ ಅಂದ್ರೆ ಏನು ನಮ್ಮಲ್ಲಿ ಮಟ್ಕ ಅಂತ ಹೇಳ್ತಿದ್ರು, ಮಟ್ಕ. ಆ ಮಟ್ಕಕ್ಕಿಂತ ಇದು ಡಬಲ್ ಮಟ್ಕ ಆಗ್ಯದ ಬೆಟ್ಟಿಂಗ್ ಆಡೋದು.
ಡೇಂಜರ್.
ಅದಕ್ಕೆ ಅಂಥದಕ್ಕೆ ನೀವು ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಮನೆ ಹಾಳಾಗ್ತದ, ನೀವು ಹಾಳಾಗ್ತೀರಿ, ನಿಮ್ಮ ಕುಟುಂಬ ಬೀದಿಗೆ ಬರ್ತದ. ಇವತ್ತು ನೀವೆಲ್ಲ ಇದೇ ಥರ ಆದ್ರೆ ಈ kalburgi ಅಷ್ಟೇ ಅಲ್ಲ, ಇಡೀ Karnataka, ಭಾರತ ದೇಶದಲ್ಲಿರುವಂಥ ಯುವಕರು ಇವತ್ತು ನೀವು ಹಾಳಾದ್ರಪ್ಪ ಅಂದ್ರೆ ನಿಮ್ಮ ಕುಟುಂಬ ಬೈಲಿ ಬೀದಿಗೆ ಬರ್ತದೆ. ನೀವು ಅದು ಮಾಡಬೇಡ್ರಿ. ದಯಮಾಡಿ ಕ್ರಿಕೆಟ್ ನೋಡ್ರಿ, ಮನೋರಂಜನೆ ಮಾಡ್ರಿ, ಆದರೆ ಬೆಟ್ಟಿಂಗ್ ಅಂತ ದಂಧೆಯಲ್ಲಿ ತೊಡಬೇಡ್ರಿ ಅಂಥೇಳಿ ನಾವು ವಿನಂತಿ ಮಾಡ್ತೀವಿ.